ಸಿಂಕ್ಲರ್ಗಳು ತಗೋಬೇಕು, ಇದಕ್ಕಿಂತ ಬೆಸ್ಟ್ ಯಾವುದನ್ನ ಇದೆಯಾ ಅನ್ನೋದು ಯೋಚನೆ ಮಾಡ್ತಾಯಿದ್ರೆ ನನ್ನ ವೀಡಿಯೋನ ನೋಡಿ. ಯಾಕೆಂದರೆ ನಾನು ನಿಮಗೆ ಅದು ಇವತ್ತು ತೋರಿಸ್ತಿರೋದು ಆಲ್ರೆಡಿ ಇವೆಲ್ಲ ನೋಡ್ಕೊಂಡು ಬಂದಿರೋಂಥವ್ರು ನೀವು. ಈಗ ಹೊಸ್ದಾಗಿ ಬಂದಿರೋಂಥದ್ದು ರೈನ್ ಟ್ಯೂಬು ಅಂತ. ಸೊ ಇದ್ರ ಕಾಸ್ಟ್ ಎಷ್ಟು ಬೀಳುತ್ತೆ, ಒಂದು ಎಕರೆಗೆ ಯಾವ ಥರ ಇದನ್ನು ಯೂಸ್ ಆಗುತ್ತೆ, ಮತ್ತು ಇದು ಹಾಕಿದರೆ ಬೆಸ್ಟಾ ಅನ್ನೋದನ್ನ ನಾನು ನಿಮಗೆ ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಇವತ್ತು ನಾನು ನಿಮ್ಗೆ ತೋರಿಸ್ತಿರೋದು ಇದೇ ಥರ ವಾಲ್ಗಳನ್ನ ನಾವು ಹೋಲ್ ಮಾಡ್ಕೊಂಡು 2.5 ಇಂಚು 2 ಇಂಚು ಪೈಪ್ಗಳನ್ನ ಹಾಕ್ಕೊಂಡು ಈ ಥರ ಟ್ಯೂಬ್ನ ಆರಿಸ್ಕೋಬೇಕಾಗುತ್ತೆ. ಆರಿಸ್ಕೊಂಡ್ರೆ ಸ್ಟ್ರೈಟಾಗಿರುತ್ತೆ. ಇದು ಎಷ್ಟು ಲಾಂಗ್ವರೆಗೂ ತಳ್ಳುತ್ತೆ ಅಂದರೆ ಮಿನಿಮಮ್ ಏನಿಲ್ಲ ಅಂದರೆ ಒಂದು 100 ಮೀಟ್ರ್ ತನಕ ಇದು ತಳ್ಳೋಂಥ ಚಾನ್ಸಸ್ ಇರುತ್ತೆ. ಇದರಲ್ಲಿ ವರ್ಕ್ ಮೇಂಟೆನೆನ್ಸ್ ವರ್ಕ್ ಏನಾದರೂ ಇದೆಯಾ ಅಂದರೆ ಏನೂ ಇಲ್ಲ. ಜಸ್ಟ್ ಏನಪ್ಪ ಅಂದರೆ ನಮ್ಮ ಬೋರ್ವೆಲ್ಲಲ್ಲಿ ನೀರು ಇರೋಂಥ ಪಿಕಪ್ಪು ಅಂದರೆ ನೀರು ಚೆನ್ನಾಗಿದ್ದರೆ ಬೆಸ್ಟು. 100 ಮೀಟ್ರು ಇದೇ ಥರನೇ ನೀರು ಚಿಮ್ಮುವಂಥ ಚಾನ್ಸಸ್ ಇರುತ್ತೆ. ಇದು ಹಾಕಿದರೆ ಬೆಸ್ಟಾ ಅಂದರೆ ಬೇಸಿಗೆ ಕಾಲದಲ್ಲಿ ಹಾಕಿದರೆ ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಮಳೆ ಬರೋ ಅಂಥ ಸಣ್ಣ ಹನಿ ಜಿನಿ ಜಿನಿ ಥರ ಇದು ಮಳೆ ಹನಿ ಬರುತ್ತೆ, ಅದಕ್ಕೋಸ್ಕರ ಇದು ಹಾಕಿದರೆ ಬೆಸ್ಟು. ಬಟ್ ಇದು ಟೋಟಲ್ ಒಂದು ಎಕರೆಗೆ ಬಂದ್ಬಿಟ್ಟು ಒಂದು 10,000 ರೂಪಾಯಿ ಖರ್ಚಾಗುತ್ತೆ ಟ್ಯೂಬು. ಬಟ್ ಇದು ಯಾವ್ಯಾವ ಬೆಳೆ ಬರುತ್ತೆ ಅಂದರೆ ಇದು ಒಂದು ಶೇಂಗಕ್ಕೆ ಮತ್ತು ಒಂದು ಈರುಳ್ಳಿಗೆ ಮತ್ತು ಬೇರೆ ಯಾವುದಾದ್ರೂ ಟೊಮೊಟೊಗೆ ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ನೀರು ತುಂಬ ಅಗಲವಾಗಿ ಸಿಗುತ್ತೆ ಮತ್ತು ತಣ್ಣಗಿರೋಂಥ ಒಟ್ಟು ಮಳೆ ಯಾವ ಥರ ಬರುತ್ತೋ ಆ ಥರ ಇದು ಬರುತ್ತೆ. ಬಟ್ ಇದರಲ್ಲಿ ಮೇಂಟೆನೆನ್ಸ್ ವರ್ಕ್ ಏನು ಬರುತ್ತೆ ಅಂದರೆ ಏನು ಜಸ್ಟ್ ಏನು ಬರಲ್ಲ. ಬಟ್ ಇಲಿಚಿ ಯಾವನ್ನ ಏನಾದರೂ ಇದ್ರೆಗಿನ ಕಡಿದ್ರೆ ಒಂದು ಪ್ರಾಬ್ಲಮ್ ಆಗೋಂಥ ಚಾನ್ಸಸ್ ಬರುತ್ತೆ. ಅದಕ್ಕೆ ಒಂದು ಜಾಯಿಂಟ್ ಹಾಕಬೇಕು. ಇದು ಒಂದು ವಾಲ್ ಬಂದ್ಬಿಟ್ಟು ಒಂದು 50 ರೂಪಾಯಿ ಬೀಳುತ್ತೆ ಸಿಂಗಲ್ ವಾಲ್ ತಾಮ್ರನ ಅಂದರೆ. ಅದಾದ ನಂತರ ಮತ್ತು ಇದಕ್ಕೆ ಟ್ಯೂಬ್ ಬಂದ್ಬಿಟ್ಟು ಒಂದು ರೋಲ್ ಬಂದ್ಬಿಟ್ಟು 550 ರೂಪಾಯಿ ಬೀಳುತ್ತೆ. ಯಾಕೆಂದರೆ ಒಂದು ವಾಲ್ ಕೊಡ್ತಾನೆ ಮತ್ತು ಅದಾದ ನಂತರ ಟ್ಯೂಬ್ ಕೊಡ್ತಾನೆ ಒಂದು ವಾಲು. ಅದು ಒಂದು ರೋಲ್ ಬಂದ್ಬಿಟ್ಟು ಒಂದು 100 ಮೀಟ್ರ್ ಇರುತ್ತೆ. 100 ಮೀಟ್ರ್ ಎಕ್ಸಾಕ್ಟಾಗಿರಲ್ಲ, ಕಮ್ಮಿ ಇರುತ್ತೆ. ಇದು ರೈನ್ ಟ್ಯೂಬ್ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡೋದು. ಸೊ ಇದು ಬಂದ್ಬಿಟ್ಟು ಸ್ಮಾಲ್ ಸಿಂಕ್ಲರ್ ಟ್ಯೂಬ್ ಅಂತ ಕರೀತಾರೆ. ಇದು ಸೇಮ್ ಅದೇ ಥರನೇ ಇರುತ್ತೆ. ಬಟ್ ಏನಪ್ಪ ಅಂದರೆ ನಾವು 1 ಇಂಚು ಪೈಪ್ ಇರುತ್ತಲ್ಲ ಸಣ್ಣದು, ಆ ಥರ ಇದನ್ನು ನಾವು ಎಳಿಬೇಕಾಗುತ್ತೆ. ನಾವು ಮಾಮೂಲಿ ನಾರ್ಮಲ್ ಡ್ರಿಪ್ ಯಾವ ಥರ ನಾವು ಡ್ರಿಪ್ ಎಳೆದ್ಬಿಟ್ಟು ಅದಕ್ಕೆ ಈ ಥರ ಮಾಡ್ತೀವಿ. ಇದು ಏನಂದರೆ ಹನಿ ಹನಿ ಹುಟ್ಟಲ್ಲ, ಇದು ಡೈರೆಕ್ಟ್ ಬಂದ್ಬಿಟ್ಟು ಸ್ಮಾಲ್ ಸಿಂಕ್ಲರ್ ಅಂದರೆ ಒಂದು 20 ಅಡಿಗೋ 10 ಅಡಿಗೋ ಆ ಥರ ಇದನ್ನು ಹಾಕ್ಬಿಟ್ಟು ರೆಡಿ ಮಾಡ್ತಾರೆ. ಬಟ್ ಆ ಸಿಂಕ್ಲರ್ಗಿಂತ ಈ ಸಿಂಕ್ಲರ್ ಬೆಸ್ಟು. ಆ ಸಿಂಕ್ಲರ್ ನಮಗೆ ಸಬ್ಸಿಡಿಯಲ್ಲಿ ಸಿಗುತ್ತೆ. ನಾವು ಆಲ್ರೆಡಿ ಗೋರ್ಮೆಂಟ್ ಕಡೆಯಲ್ಲಿ ನೋಡಿರ್ತೀರ ದೊಡ್ಡದಾಗಿರೋಂಥದ್ದು 2.5 ಇಂಚು. ಸೊ ಇದು ಈ ಸ್ಮಾಲ್ ಸಿಂಕ್ಲರ್ ಬಗ್ಗೆ ಹೇಳ್ತಿರೋದು. ಇದ್ರ ಕಾಸ್ಟ್ ಎಷ್ಟು ಬಂದ್ಬಿಟ್ಟು ಅಂದರೆ ಒಂದು ವಾಲ್ ಬಂದ್ಬಿಟ್ಟು ಒಂದು 20ರಿಂದ 30 ಬೀಳುತ್ತೆ. ಅದೇ ನಂತರ ಮತ್ತು ಇದೇನಪ್ಪ ಅಂದರೆ ಯಾವ ಥರ ನೆನೆಯುತ್ತೆ ಅಂದರೆ ಒಂದು ನಾರ್ಮಲಾಗಿ ನೆನೆಯುತ್ತೆ. ಬಟ್ ಏನಂದರೆ ಇದರಲ್ಲಿ ಮೇಂಟೆನೆನ್ಸ್ ವರ್ಕು ಜಾಸ್ತಿ ಇದೆ. ಮತ್ತು ಬಟ್ ಇದು ಒಂದು ರಿಸ್ಕ್ ಅಂತಲೇ ಹೇಳ್ಬೋದು. ಯಾಕಂದರೆ ಇವಕ್ಕೆ ಕಟ್ಟಿಗೆಗಳು ಸ್ಮಾಲ್ ಕಟ್ಟಿಗೆನ ಇದನ್ನು ಜೋಡಿಸ್ಕೋಬೇಕು. ಅದಾದ ನಂತರ ಏನಾದರೂ ಪ್ರಾಬ್ಲಮ್ಸ್ ಬಂದರೆ ಖಂಡಿತವಾಗ್ಲೂ ಒಬ್ಬ ಮನುಷ್ಯ ಇರಲೇಬೇಕಾಗುತ್ತೆ. ಅದನ್ನ ಏನಾದರೂ ಈಗ ರೌಂಡಾಗಿ ತಿರುಗಿಲ್ಲ ಅಂದರೆ ಅವಾಗ ಏನು ಮಾಡ್ತೀವಿ ನಾವು, ಹೋಗಿ ಅದನ್ನು ರೆಡಿ ಮಾಡಿದರೆ ಮಾತ್ರ ಅದು ರೊಟೇಷನ್ ಆಗೋಂಥ ಚಾನ್ಸಸ್ ಇರುತ್ತೆ. ಇಲ್ಲಾಂದರೆ ಏನಾಗುತ್ತೆ ಅಂದರೆ ಒಂದೇ ಹತ್ರ ಬೀಳುವಂಥದ್ದು. ಇದು ಸ್ಮಾಲ್ ಸಿಂಕ್ಲರು ಆಲ್ರೆಡಿ ಅದು ಸಬ್ಸಿಡಿಯಲ್ಲಿ ಗೊತ್ತಿರೋದು ನಿಮಗೆ ಗೊತ್ತಿರುತ್ತೆ.